ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಪ್ರತಿ ವರ್ಷ ಕೂಡ ಏಪ್ರಿಲ್ 2ರಂದು ದೇವರ ದಾಸಿಮಯ್ಯ ಅಥವಾ ಜೇಡರ ದಾಸಿಮಯ್ಯನ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಹಾಗಾದರೆ ಯಾರು ಈ ಜೇಡರ ದಾಸಿಮಯ್ಯ ಅಥವಾ ದೇವರ ದಾಸಿಮಯ್ಯ? ಬನ್ನಿ, ಅವರ ಒಂದು ಜಯಂತಿಯ ಪರವಾಗಿ ಅವರ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನು ಮಾಡಿಕೊಳ್ಳೋಣ. ದೇವರ ದಾಸಿಮಯ್ಯ ಒಬ್ಬ ಭಕ್ತಿ ಕವಿ ಮತ್ತು ಇವರು ವಚನ ಸಾಹಿತಿ. ವಚನಗಳನ್ನು ರಚನೆ ಮಾಡ್ತಾ ಇದ್ದಂತಹ ಒಬ್ಬ ಸಾಹಿತಿ ದೇವರ ದಾಸಿಮಯ್ಯನವರು. ವಿಶ್ವದ ಮೊದಲ ವಚನಕಾರ ದೇವರ ದಾಸಿಮಯ್ಯ ಅನ್ನೋ ಒಂದು ಬಿರುದು ಕೂಡ ಇವರಿಗೆ ಇದೆ. ಇವರ ವಚನಗಳ ಅಂಕಿತ ನಾಮ ಬಂದು ರಾಮನಾಥ ಎನ್ನುವಂತಹದ್ದು ಇವರ ವಚನಗಳ ಅಂಕಿತ ನಾಮ. ಇವರು ವಚನಗಳನ್ನು ರಾಮನಾಥ ಎನ್ನುವಂತಹ ಅಂಕಿತದಲ್ಲಿ ರಚನೆ ಮಾಡ್ತಾ ಇದ್ರು. ಆ ಶಿವನಿಗೆ ಬಟ್ಟೆಯನ್ನು ಕೊಟ್ಟು ಅಪೂರ್ವ ಭಕ್ತಿ ಮೆರೆದಂತೆ ಇತಿಹಾಸ ಅಥವಾ ಐತಿಹ್ಯ ಪುರಾಣಗಳಲ್ಲಿ ಉಲ್ಲೇಖಗಳು ಕೂಡ ನಮಗೆ ಸಿಗುತ್ತವೆ. ಆ ಒಂದು ಇತಿಹಾಸವನ್ನು ಕೂಡ, ಶಿವನಿಗೆ ಬಟ್ಟೆ ಕೊಟ್ಟಂತಹ ಒಂದು ಇತಿಹಾಸದ ಐತಿಹ್ಯವನ್ನು ಕೂಡ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಅದನ್ನು ಕೂಡ ಗಮನಿಸಿ. ವಚನಗಳ ಮೂಲಕ ಸಮಾಜದ ಅಂಕು ಡೊಂಕುಗಳನ್ನು ತಿದ್ದಿದ ಆದ್ಯ ವಚನಕಾರರು ದೇವರ ದಾಸಿಮಯ್ಯನವರು. ಇನ್ನು ಇವರ ಜೀವನ ಚರಿತ್ರೆಯನ್ನು ತಿಳ್ಕೊಳ್ಳೋದಾದರೆ, ದೇವರ ದಾಸಿಮಯ್ಯನವರು 10ನೇ ಶತಮಾನದ ಒಬ್ಬ ವಚನಕಾರ. ಇವರು ಬಲಜಿಗ ಅಂದರೆ ಬಟ್ಟೆ ನೂಲುವಂತಹ ಒಂದು ಕಾಯಕವನ್ನು ಮಾಡ್ತಾ ಇದ್ರು. ಆ ಬಟ್ಟೆ ನೂಲುವಂತಹ ಕಾಯಕವನ್ನು ಮಾಡ್ತಾ ಶಿವನ ಅನುಗ್ರಹಕ್ಕೆ ನಿರಂತರ ಪ್ರಾರ್ಥಿಸುತ್ತಾ ಜೀವನವೇ ಭಕ್ತಿ ಮತ್ತು ಸೇವೆಯಿಂದ ಶಿವನ ಅನುಗ್ರಹಕ್ಕೆ ನಿರಂತರ ಪ್ರಾರ್ಥಿಸಿದವರು ದೇವರ ದಾಸಿಮಯ್ಯನವರು. ಶಿವನ ಮೇಲಿನ ಅಪಾರ ಭಕ್ತಿಯನ್ನ ವಚನಗಳಲ್ಲಿ ಸರಳವಾಗಿ ರಚಿಸಿದ್ದಾರೆ ದೇವರ ದಾಸಿಮಯ್ಯನವರು. ಅವರ ವಚನಗಳು ಪ್ರಾಮಾಣಿಕ ಜೀವನ ಮತ್ತು ದೈವ ಭಕ್ತಿಯನ್ನ ಕೂಡ ನಮಗೆ ಒತ್ತಿ ಹೇಳ್ತವೆ. ಇನ್ನು ದಾಸಿಮಯ್ಯನ ವಚನಗಳ ತತ್ವಗಳು ಏನು, ಯಾವುದನ್ನು ಅವರು ತಮ್ಮ ವಚನಗಳ ಮೂಲಕ ಹೇಳಿದ್ದಾರೆ, ಬೋಧನೆ ಮಾಡಿದ್ದಾರೆ ಅಂದರೆ, ಜೀವನದ ಪ್ರತಿಯೊಂದು ಕೆಲಸವನ್ನು ಕೂಡ ಭಗವಂತನ ಸೇವೆ ಅಂತ ಪರಿಗಣಿಸಿ ಮಾಡಬೇಕು ಅಂತಾರೆ ದೇವರ ದಾಸಿಮಯ್ಯನವರು. ಹಾಗೆಯೇ ಜಾತಿ ವರ್ಣ ಭೇದಗಳನ್ನು ತ್ಯಜಿಸಿ ಎಲ್ಲರನ್ನೂ ಕೂಡ ಸಮಾನವಾಗಿ ಕಾಣಬೇಕು ಅಂತಾರೆ ದೇವರ ದಾಸಿಮಯ್ಯನವರು. ಪ್ರಾಮಾಣಿಕ ಶುದ್ಧ ಜೀವನ ನಡೆಸಬೇಕು ಅಂತಾರೆ ದೇವರ ದಾಸಿಮಯ್ಯನವರು. ಕೇವಲ ದೇವರ ಭಕ್ತಿ ಮಾತ್ರ ಅಲ್ಲದೆ ಉದ್ಯೋಗ ಮಾಡಬೇಕು ಅಂತಾರೆ ದೇವರ ದಾಸಿಮಯ್ಯನವರು. ಅಂದರೆ ಕಾಯಕವನ್ನು ಮಾಡ್ತಾ ದೇವರ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನೋದನ್ನು ಕೂಡ ಹೇಳ್ತಾರೆ. ದೇವರ ದಾಸಿಮಯ್ಯ ತಮ್ಮ ಜೀವನದ ಅಂತಿಮ ದಿನಗಳನ್ನು ಸಂಪೂರ್ಣವಾಗಿ ಭಕ್ತಿಗೆ ಮರುಳಾಗಿ ಶಿವನ ಸಾನ್ನಿಧ್ಯ ಪಡೆಯುವಂತಹ ಉದ್ದೇಶದಿಂದ ದೈಹಿಕ ಜೀವನವನ್ನು ತ್ಯಜಿಸಿದರು ಎಂತಕ್ಕಂತಹದ್ದು ಇಲ್ಲಿ ಹೇಳಲಾಗಿದೆ.
ದಾಸಿಮಯ್ಯನು ನಾವು ಮಾಡುವ ಕಾಯಕ ಧರ್ಮದಂತೆ ಇರಬೇಕು. ಯಾವ ಧರ್ಮ ಅಂದರೆ ಒಳ್ಳೆಯ ಧರ್ಮದಂತೆ ಇರಬೇಕು, ಒಳ್ಳೆಯ ರೀತಿಯಲ್ಲಿ ನ್ಯಾಯಪ್ರದವಾಗಿರಬೇಕು ಅಂತ ಕೂಡ ಹೇಳ್ತಾರೆ ದೇವರ ದಾಸಿಮಯ್ಯನವರು. ಅದೇ ಭಗವಂತನ ಸೇವೆ. ಯಾರು ಭಕ್ತಿಯಿಂದ ಶಿವನ ಸೇವೆ ಮಾಡ್ತಾರೆ, ಯಾರು ಭಕ್ತಿಯಿಂದ ಶಿವನ ಸೇವೆ ಮಾಡ್ತಾರೆ, ಅವರ ಕೈಯಲ್ಲಿ ಎಲ್ಲವೂ ಕೂಡ ಪಾವನವಾಗುತ್ತದೆ ಅಂತಾರೆ ದೇವರ ದಾಸಿಮಯ್ಯನವರು. ಇದೇ ಭಕ್ತಿಯ ಶಕ್ತಿ ಅಂತ ಹೇಳ್ತಾರೆ. ಅಂತರಂಗದಲ್ಲಿ ಭಕ್ತಿ ಇಲ್ಲದಿದ್ದರೆ ಹೊರಗಿನ ಆಚರಣೆಗೆ ಅರ್ಥ ಇರೋದಿಲ್ಲ ಅಂತಾರೆ. ನಿಜವಾದಂತಹ ಭಕ್ತಿ ಶುದ್ಧ ಮನಸ್ಸಿನಿಂದ ಬರಬೇಕು ಅಂತಾರೆ ದೇವರ ದಾಸಿಮಯ್ಯನವರು. ನಿಜವಾದಂತಹ ಜ್ಞಾನ ಎಲ್ಲಿ ಬರಬೇಕು ಅಂತಾರೆ ಅಂದರೆ ಪರಧರ್ಮದ ಮೂಲಕ ಬರಬೇಕು ಅಂತಾರೆ. ಅದು ಸ್ವಂತ ಅನುಭವದಿಂದ ಕೂಡ ಬರಬೇಕು ಅಂತ ಹೇಳ್ತಾರೆ ದೇವರ ದಾಸಿಮಯ್ಯನವರು. ಹೀಗೆ ದೇವರ ದಾಸಿಮಯ್ಯನ ವಚನಗಳು ಸರಳವಾಗಿದ್ದು ಶ್ರಮ, ಭಕ್ತಿ, ತತ್ವ, ನೈತಿಕತೆಗಳನ್ನು ಬೋಧನೆ ಮಾಡ್ತವೆ. ಒಳ್ಳೆಯ ಹೃದಯ ಮತ್ತು ಸರಳ ಜೀವನವೇ ದೇವರಿಗೆ ಸಮೀಪ ಆಗುತ್ತೆ ಅನ್ನೋ ಒಂದು ಸಂದೇಶವನ್ನು ಕೂಡ ದೇವರ ದಾಸಿಮಯ್ಯನವರು ಕೊಟ್ಟಿದ್ದಾರೆ. ಇದಾಗಿದೆ ಸ್ನೇಹಿತರೆ, ದೇವರ ದಾಸಿಮಯ್ಯನವರ ಜಯಂತಿಯ ಪರವಾಗಿ ಸರಳವಾದಂತಹ ಸಂಕ್ಷಿಪ್ತವಾದಂತಹ ಮಾಹಿತಿ. ಈಗ ದೇವರ ದಾಸಿಮಯ್ಯನವರ ಒಂದಷ್ಟು ವಚನಗಳನ್ನು ಕೂಡ ನೋಡೋಣ ಬನ್ನಿ.
ದೇವರ ದಾಸಿಮಯ್ಯನವರ ಪ್ರಸಿದ್ಧ ವಚನಗಳು. ವಚನ 1. ಹಿಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ವಾಯು ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ಒಗಳುವ ಕುನ್ನಿಗಳನೇನೆಂಬೆ ರಾಮನಾಥ. ದೇವರ ದಾಸಿಮಯ್ಯನವರ ಪ್ರಸಿದ್ಧ ವಚನ. ವಚನ 2. ಒಡಲುಗೊಂಡವ ಹಸಿವ, ಒಡಲುಗೊಂಡವ ಹುಸಿವ, ಒಡಲುಗೊಂಡವನೆಂದು ನೀನೆನ್ನ ಜಡಿದೊಮ್ಮೆ ನುಡಿಯದಿರು, ನೀ ನನ್ನಂತೆ ಒಮ್ಮೆ ಒಡಲುಗೊಂಡು ನೋಡ ರಾಮನಾಥ. ದೇವರ ದಾಸಿಮಯ್ಯನವರ ಪ್ರಸಿದ್ಧ ಅದ್ಭುತ ವಚನ 2. ನಂತರ ದೇವರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ಪ್ರಸಿದ್ಧ ವಚನ. ಮೊಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮನು ಹೆಣ್ಣು ಅಲ್ಲ ಗಂಡು ಅಲ್ಲ. ದೇವರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ಪ್ರಸಿದ್ಧ ವಚನ. ಹರ ತನ್ನ ಭಕ್ತರ ತೀರುವಂತೆ ಮಾಡುವ, ಒರೆದು ನೋಡುವ ಮಿಸಿನಿಯ ಚಿನ್ನದಂತೆ, ಅರೆದು ನೋಡುವ ಚಂದನದಂತೆ, ಅರಿದು ನೋಡುವ ಕಬ್ಬಿನ ಕೋಲಿನಂತೆ, ಬೆದರದೆ ಬೆಚ್ಚದೆ ಇರ್ದಡೆ ಕರವಿಡಿದೆತ್ತಿಕೊಂಬ ನಮ್ಮ ರಾಮನಾಥ. ಮತ್ತೊಂದು ಅದ್ಭುತ ವಚನ ದೇವರ ದಾಸಿಮಯ್ಯನವರದು. ಕರಿಯ ನಿತ್ತಡೆ ಒಲ್ಲೆ, ಸಿರಿಯ ನಿತ್ತಡೆ ಒಲ್ಲೆ, ಹಿರಿದಪ್ಪ ರಾಜ್ಯವ ನಿತ್ತಡೆ ಒಲ್ಲೆ, ನಿಮ್ಮ ಶರಣರ ಸೊಲ್ನುಡಿಯ ಒಂದರೆ ಗಳಿಗೆಯಿತ್ತೊಡೆ ನಿನ್ನ ನೆತ್ತ ಕಾಣ ರಾಮನಾಥ. ದೇವರ ದಾಸಿಮಯ್ಯನವರ ಮತ್ತೊಂದು ಅದ್ಭುತ ವಚನ ನೋಡೋಣ. ಮರದೊಳಗಣ ಮಂದಾಗ್ನಿಯ ಉರಿಯದಂತಿರಿಸಿದೆ, ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತಿರಿಸಿದೆ, ಶರೀರದೊಳಗೆ ಆತ್ಮನ ಯಾರೂ ಕಾಣದಂತಿರಿಸಿದೆ, ನೀ ಬೆರೆಸು ಭೇದಕ್ಕೆ ಬೆರಗಾದನಯ್ಯ ರಾಮನಾಥ.